ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನ ಏನೋ ಮಾಡಿದ ತಪ್ಪಿಗೆ ಭಾರತದಿಂದ ಶಿಕ್ಷೆಗೆ ಗುರಿಯಾಗಿದೆ ಸರಿ, ಆದರೆ ಏನೂ ಮಾಡದೆ ಪಾಕಿಸ್ತಾನದ ಪರ ಅಂತಿದ್ದ ಟರ್ಕಿ ಈಗ ಅಯ್ಯೋ ನನಗೆ ಯಾಕೆ ಬೇಕಿತ್ತೋ ಇದೆಲ್ಲ ಅನ್ನೋ ಚಿಂತೆಯನ್ನು ಮಾಡ್ತಾ ಇದೆ. ಯಾಕಂದರೆ ಈಗಾಗಲೇ ಸುಮಾರು ಅರುವತ್ತು ಪರ್ಸೆಂಟ್ ಟೂರಿಸ್ಟ್ಗಳು ಟ್ರಿಪ್ಗಳನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಅದು ಒಂದು ಶಾಕ್ ಆದರೆ ಈಗ ಟರ್ಕಿಗೆ ಭಾರತ ಬಿರಿಯಾನಿ ಶಾಕನ್ನು ಕೊಡ್ತಾ ಇದೆ. ಈ ಟರ್ಕಿಗೆ ಬಿರಿಯಾನಿ ಮಾಡೋಕೆ ಬೇಕಿದ್ದ ಅಕ್ಕಿ ಮತ್ತು ಮಸಾಲ ಪದಾರ್ಥಗಳನ್ನು ರಫ್ತು ಮಾಡ್ತಾ ಇದ್ದಿದ್ದು ಭಾರತ. ಆದರೆ ಭಿಕ್ಷುಕ ದೇಶ ಪಾಕಿಸ್ತಾನದ ಪರ ನಾವು ಇರ್ತೀವಿ, ನಾವು ಪಾಕಿಸ್ತಾನವನ್ನು ಕೈಯನ್ನೇ ಬಿಡಲ್ಲ ಅಂತ ಕಟ್ಕೊಂಡ ಹೆಂಡತಿಗೂ ಗಂಡ ಹೇಳಿರಲ್ಲ, ಆ ರೀತಿ ಟರ್ಕಿ ಹೇಳಿತ್ತು. ಇನ್ನು ಪಾಕಿಸ್ತಾನದ ಅಪ್ಪ ಭಾರತ ಇದನ್ನು ನೋಡಿಕೊಂಡು ಸುಮ್ಮನೆ ಇರುತ್ತಾ? ಖಂಡಿತ ಇರಲ್ಲ. ಈಗ ಟರ್ಕಿ ತಿನ್ನೋ ಬಿರಿಯಾನಿಗೆ ಕೈಯನ್ನ ಹಾಕಿದೆ. ಭಾರತದ ಅಕ್ಕಿ ಮತ್ತು ಮಸಾಲ ಪದಾರ್ಥಗಳ ರಫ್ತುಗಳನ್ನು ನಿಲ್ಲಿಸಿದೆ. ಅಲ್ಲಿರೋ ಅಕ್ಕಿ ಮತ್ತು ಮಸಾಲ ಪದಾರ್ಥಗಳನ್ನು ಈಗಾಗಲೇ ಪಾಶ್ಚಿಮಾತ್ಯ ದೇಶಗಳಿಗೆ ಕಳಿಸಿಕೊಡ್ತಾ ಇದೆ. ಹಾಗಾದರೆ ಟರ್ಕಿಯಲ್ಲಿ ಆಗ್ತಾ ಇರೋದೇನು? ಭಾರತದ ಟರ್ಕಿ ಬಿರಿಯಾನಿ ಸ್ಟ್ರೈಕ್ ಏನು? ಭಾರತ ಮಾಡೋಕ್ಕೆ ಹೋಗ್ತಾ ಇರೋದೇನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಭಾರತ ಟರ್ಕಿ ವಿರುದ್ಧ ಕ್ರಮವನ್ನು ತಗೊಂಡ ಮೇಲೆ ಟರ್ಕಿಗೆ ಈ ರೀತಿ ಆಗುತ್ತೆ ಅನ್ನೋದು ಮೊದಲೇ ತಿಳಿದಿದ್ರೆ ಟರ್ಕಿ ಭಾರತದ ವಿರುದ್ಧ ಪಾಕಿಸ್ತಾನದ ಪರ ಇದ್ದೀವಿ ಅನ್ನೋದನ್ನ ಹೇಳ್ತಾನೆ ಇರಲಿಲ್ಲ ಅನ್ಸುತ್ತೆ. ಅಲ್ಲೆಲ್ಲೋ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಸುಮ್ಮನೆ ಆಗ್ತಾ ಇದ್ರು. ಯಾಕಂದ್ರೆ ಇತ್ತೀಚೆಗೆ ಭಾರತ ಸರ್ಕಾರ ದೇಶದ ಒಂಬತ್ತು ವಿಮಾನ ನಿಲ್ದಾಣಗಳಲ್ಲಿ ನಿರ್ವಹಣೆಯನ್ನ ಮಾಡ್ತಾ ಇದ್ದ ಟರ್ಕಿ ವಿಮಾನಯಾನ ಕಂಪನಿಗಳನ್ನು ಅಮಾನತು ಮಾಡಿದೆ. ನಿಮ್ಮ ಸಹವಾಸ ಸಾಕು, ಗುಡ್ ಬೈ, ಹೋಗಿ ಮತ್ತೆ ಬರಬೇಡಿ ಅಂತ ಕಳಿಸಿದೆ. ಆ ಜಾಗಕ್ಕೆ ಭಾರತದ ಕಂಪನಿಗಳನ್ನು ತಗೊಂಡು ಬಂದಿದೆ. ಈಗ ಟರ್ಕಿ ದೇಶಕ್ಕೆ ಇಷ್ಟ ಆಗಿರೋ ಆಹಾರ ಇದೆಯಲ್ಲ, ಅದರ ಬಗ್ಗೆ ಚಿಂತೆಯನ್ನ ಮಾಡ್ತಾ ಇದೆ. ಇಷ್ಟವಾದ ಆಹಾರ ಅಂದ್ರೆ ಅದೇ ರೀ ಬಿರಿಯಾನಿ. ಅದರ ಬಗ್ಗೆ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಟರ್ಕಿಯ ಜನರು ಅಕ್ಕಿಗಾಗಿ ರುಚಿ ರುಚಿಯಾದ ಬಿರಿಯಾನಿ ತಿನ್ನೋದನ್ನ ಕೇವಲ ಕನಸನ್ನ ಕಾಣೋ ಪರಿಸ್ಥಿತಿಗೆ ಬರುತ್ತೆ. ಟರ್ಕಿಯಲ್ಲಿ ಅಡುಗೆಗೆ ಬಳಸ್ತಾ ಇದ್ದ ಅಕ್ಕಿ, ಅದರಲ್ಲೂ ಬಿರಿಯಾನಿಗೆ ಉಪಯೋಗವನ್ನು ಮಾಡ್ತಾ ಇದ್ದ ಅಕ್ಕಿ ಜಗತ್ತಿನ ಯಾವುದೇ ದೇಶದಿಂದ ಬರ್ತಾ ಇರಲಿಲ್ಲ. ಭಾರತ ಒಂದಿಂದಲೇ ರಫ್ತಾಗ್ತಾ ಇತ್ತು. ಅದರಲ್ಲೂ ಭಾರತದ ಬಾಸ್ಮತಿ ಅಕ್ಕಿ ಮತ್ತೆ ಭಾರತದ ಮಸಾಲೆ ಪದಾರ್ಥಗಳ ಮೇಲೆ ಟರ್ಕಿ ಎಷ್ಟರ ಮಟ್ಟಿಗೆ ಅವಲಂಬನೆ ಆಗಿದೆ ಅಂದರೆ ಅದನ್ನು ನಿಲ್ಲಿಸಿದ್ರೆ ಸಾಕು, ಅವರ ಕತೆ ಅರ್ಧ ಮುಗಿದ ಹಾಗೆ. ಇನ್ನು ಭಾರತ ಮತ್ತು ಟರ್ಕಿಯ ಈ ಅಕ್ಕಿಯ ಸಂಬಂಧ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ನಡ್ಕೊಂಡು ಬರ್ತಾನೆ ಇದೆ. ಭಾರತ ವಿಶ್ವದ ಎಲ್ಲ ದೇಶಗಳಿಗೆ ಮತ್ತು ಬಾಸ್ಮತಿ ಅಕ್ಕಿಯ ಗುಣಮಟ್ಟವನ್ನ ಜಗತ್ತಿನ ಯಾವುದೇ ರಾಷ್ಟ್ರ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಕೊಡೋದಕ್ಕೆ ಬೆಳಿಬೇಕಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇಷ್ಟೊಂದು ಗುಣಮಟ್ಟದ ಅಕ್ಕಿಯನ್ನ ಜಗತ್ತಲ್ಲಿ ಯಾವುದೇ ದೇಶ ಕೂಡ ಬೆಳೆಯಲ್ಲ. ಹಾಗಾಗಿ ಜಗತ್ತಿನ ಎಲ್ಲ ದೇಶಗಳು ಭಾರತದ ಬಾಸ್ಮತಿ ಅಕ್ಕಿಯನ್ನೇ ನನಗೆ ಕೊಡಿ ನನಗೆ ಕೊಡಿ ಅಂತ ಕೇಳ್ತಾ ಇರುತ್ತವೆ. ಎಷ್ಟೋ ಸಲ ಅವರಿಗೆ ಕೊಟ್ಟು ನಮ್ಮ ಭಾರತದ ಒಳಗೆ ಬೇಡಿಕೆಗೆ ಬೇಕಾದಷ್ಟು ಬಾಸ್ಮತಿ ಅಕ್ಕಿ ಇರೋದೇ ಇಲ್ಲ.
ಹಾಗಾಗಿ ಎಷ್ಟೋ ಸಲ ದೇಶ ಮೊದಲು ಅನ್ನೋದನ್ನು ಯೋಚನೆ ಮಾಡಿ ಅಕ್ಕಿಯ ರಫ್ತನ್ನು ನಿಷೇಧ ಮಾಡಿರೋ ಉದಾಹರಣೆಗಳು ನಮಗೆ ಸಿಗುತ್ತವೆ. ಇಷ್ಟೆಲ್ಲ ಬೇಡಿಕೆ ಇರೋದ್ರಿಂದಲೇ ಭಾರತ ವಿಶ್ವದ ಅತಿ ಹೆಚ್ಚಿನ ಅಕ್ಕಿಯ ರಫ್ತುದಾರ ದೇಶ ಅನ್ನಿಸ್ಕೊಂಡಿರೋದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ನಲವತ್ಮೂರು ಪಾಯಿಂಟ್ ಎಂಟು ಐದು ಮಿಲಿಯನ್ ಡಾಲರ್ನ ತೊಂಬತ್ತು ಸಾವಿರ ಟನ್ ಅಕ್ಕಿಯನ್ನು ರಫ್ತು ಮಾಡಿದೆ. ಇದನ್ನು ನೋಡಿದರೆ ಅರ್ಥ ಆಗಲ್ವೇನ್ರಿ ಈ ಟರ್ಕಿಗೆ ಭಾರತದ ಅಕ್ಕಿ ಎಷ್ಟೊಂದು ಮುಖ್ಯ ಅನ್ನೋದು. ಜಗತ್ತಲ್ಲಿ ಬೇರೆ ಅಕ್ಕಿಗಳಿಗಿಂತ ಬಾಸ್ಮತಿ ಅಕ್ಕಿಗೆ ಅತಿ ಹೆಚ್ಚಿನ ಬೇಡಿಕೆ ಇದೆ. ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಅಕ್ಕಿಯನ್ನು ಇದೇ ಥರ ರಫ್ತನ್ನು ಮಾಡ್ತಾ ಇದ್ರೆ ಭಾರತದ ಪ್ರಜೆಗಳಿಗೆ, ಇಲ್ಲಿನ ಜನರಿಗೆ ಅಕ್ಕಿಯ ಬೆಲೆ ದುಬಾರಿ ಆಗುತ್ತೆ ಅಂತ ಅಕ್ಕಿಯ ರಫ್ತನ್ನು ಕಡಿಮೆ ಮಾಡಿಕೊಂಡು ನಮ್ಮ ದೇಶಕ್ಕೆ ಎಷ್ಟು ಬೇಕಾಗುತ್ತೋ ಅದನ್ನು ಇಟ್ಕೊಂಡು ಆಮೇಲೆ ಉಳಿದದ್ದನ್ನು ರಫ್ತು ಮಾಡೋ ಚಿಂತನೆಯನ್ನು ಸರ್ಕಾರ ನಡೆಸುತ್ತೆ. ಅದನ್ನೇ ಈಗಲೂ ಕೂಡ ಮಾಡ್ತಾ ಇದೆ. ಆದರೆ ಅಕ್ಕಿಯ ಬೇಡಿಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಯಾಕಂದರೆ ಜಗತ್ತಿನ ಎಲ್ಲ ದೇಶಗಳು ನಮ್ಮ ಭಾರತದ ಅಕ್ಕಿಯ ರುಚಿಯನ್ನು ಕಂಡ ಮೇಲೆ ಬೇರೆ ಅಕ್ಕಿ ಹಿಡಿಸೋದಾದರೂ ಹೇಗೆ? ಹಾಗಾಗಿ ಪ್ರತಿ ವರ್ಷ ಅಕ್ಕಿಯ ಮಾರಾಟ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಸ್ತಿ ಆಗ್ತಾನೇ ಇದೆ. ಅದರಲ್ಲೂ ಭಾರತದ ಅಕ್ಕಿಯನ್ನು ಅತಿ ಹೆಚ್ಚು ಆಮದು ಮಾಡಿಕೊಳ್ಳೋ ದೇಶಗಳಲ್ಲಿ ಟರ್ಕಿ ಕೂಡ ಒಂದು. ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಭಾರತ ಬಹಳಷ್ಟು ನಿರ್ಬಂಧವನ್ನು ಮಾಡಿದ್ರು. ಟರ್ಕಿ ಸುಮಾರು ಎಂಬತ್ತೆಂಟು ಸಾವಿರ ಟನ್ ಅಕ್ಕಿಯನ್ನು ಆಮದು ಮಾಡಿಕೊಳ್ಳುತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ ಈ ಟರ್ಕಿಯ ಜನರು ಭಾರತದ ಅಕ್ಕಿಯ ಮೇಲೆ ಎಷ್ಟೊಂದು ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ ಅಂತ. ಅದರಲ್ಲೂ ಇಂಟ್ರೆಸ್ಟಿಂಗ್ ಅಂದರೆ ಎಂಬತ್ತೆಂಟು ಸಾವಿರ ಟನ್ ಅಕ್ಕಿಗೆ ಸುಮಾರು ಅರವತ್ತೈದು ಮಿಲಿಯನ್ ಡಾಲರ್ ಪಾವತಿಯನ್ನು ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭಾರತ ಅಕ್ಕಿಯ ರಫ್ತಿನ ಮೇಲೆ ಕೆಲ ನಿರ್ಬಂಧಗಳನ್ನು ಹೇರಿದೆ. ಆದರೂ ಈ ಆರ್ಥಿಕ ವರ್ಷದಲ್ಲಿ ಟರ್ಕಿ ಸುಮಾರು ನಲವತ್ತಾರು ಮಿಲಿಯನ್ ಮೌಲ್ಯದ ಅಕ್ಕಿಯನ್ನು ಈಗಾಗಲೇ ಆಮದು ಮಾಡಿಕೊಂಡಿದೆ. ಗೆಳೆಯರೆ, ಇಷ್ಟೆಲ್ಲ ಅಕ್ಕಿಯನ್ನು ಭಾರತದಿಂದ ತಗೊಳ್ಳೋ ಟರ್ಕಿ ಈಗ ಪಾಕಿಗಳ ಜೊತೆ ಸೇರ್ಕೊಂಡಿದ್ದಕ್ಕೆ, ಅದರಲ್ಲೂ ಭಾರತದ ಮೇಲೆ ಯುದ್ಧವನ್ನು ಮಾಡೋಕ್ಕೆ ಡ್ರೋನ್ಗಳನ್ನು ಕೊಟ್ಟು ನಾವು ಯಾವಾಗಲೂ ಪಾಕಿಸ್ತಾನದ ಜೊತೆ ಇರ್ತೀವಿ ಅಂತ ಅನ್ನೋದನ್ನು ಹೇಳಿತ್ತು. ಅದಕ್ಕೆ ಹೌದೇನಪ್ಪ, ಹಾಗಾದರೆ ನಾವು ಟರ್ಕಿಯನ್ನು ಬಾಯ್ಕಾಟ್ ಮಾಡ್ತೀವಿ ಅನ್ನೋದನ್ನು ಭಾರತದ ಜನರು ಹೇಳಿದರು. ಅದರ ಭಾಗವಾಗಿ ಈಗ ಟರ್ಕಿ ಒದಗಿಸ್ತಾ ಇದ್ದ ವಿಮಾನಯಾನ ಸೇವೆಗಳನ್ನು ಭಾರತದಿಂದ ಕಿತ್ತು ಹಾಕಲಾಗಿದೆ. ಸುಮಾರು ಇಪ್ಪತ್ನಾಲ್ಕು ರಾಜ್ಯಗಳಿಂದ ಬಂದ ಭಾರತೀಯ ವ್ಯಾಪಾರಿಗಳು ದೆಹಲಿಯಲ್ಲಿ ಒಂದು ಸಭೆಯನ್ನು ಮಾಡ್ತಾರೆ. ಅಲ್ಲಿ ಒಂದು ತೀರ್ಮಾನವನ್ನು ತಗೋತಾರೆ, ಇನ್ನು ಮುಂದೆ ಭಾರತದಿಂದ ಟರ್ಕಿಗೆ ಯಾವುದೇ ವಸ್ತುಗಳನ್ನು ರಫ್ತು ಮಾಡಬಾರ್ದು ಅಂತ. ಅಲ್ಲಿಂದ ಭಾರತ ಕೂಡ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅನ್ನೋ ನಿರ್ಧಾರವನ್ನು ಮಾಡ್ತಾರೆ. ಈಗ ಭಾರತ ಟರ್ಕಿಗೆ ಯಾವುದೇ ವಸ್ತುಗಳನ್ನು ಕಳಿಸಿಕೊಡಲ್ಲ. ಅಂದ್ರೆ ಟರ್ಕಿಯ ಜನರು ತಾವು ಇಷ್ಟಪಟ್ಟು ಬಾಯನ್ನು ಚಪ್ಪರಿಸ್ಕೊಂಡು ತಿಂತಾ ಇದ್ರಲ್ಲ ಬಿರಿಯಾನಿ, ಅದನ್ನು ಇನ್ನು ಮುಂದೆ ತಿನ್ನೋಕೆ ಆಗಲ್ಲ. ಇಲ್ಲಿ ಬಿರಿಯಾನಿಗೆ ಬಳಸ್ತಾ ಇದ್ದ ಅಕ್ಕಿಯನ್ನ ಭಾರತ ರಫ್ತು ಮಾಡ್ತಾ ಇತ್ತು. ಜೊತೆಗೆ ಬಿರಿಯಾನಿಗೆ ಬೇಕಾದ ಮಸಾಲ ಪದಾರ್ಥಗಳನ್ನು ಕೂಡ ಭಾರತವೇ ರಫ್ತು ಮಾಡ್ತಾ ಇತ್ತು. ಆದರೆ ಇದ್ದಕ್ಕಿದ್ದಾಗೆ ಅದನ್ನೆಲ್ಲ ನಿಲ್ಲಿಸ್ತಾ ಇದೆ. ಇದರಿಂದ ಅವರು ತಿನ್ನೋ ಬಿರಿಯಾನಿಯನ್ನ ನಾವು ಕಿತ್ಕೊಂಡಿದ್ದೀವಿ ಅಂದ್ಕೊಳ್ತಿರೋ, ಇಲ್ಲ ಅಂದ್ರೆ ಕಲ್ಲನ್ನು ಹಾಕಿದ್ದೀವಿ ಅಂದ್ಕೊಳ್ತಿರೋ, ಒಟ್ಟಿನಲ್ಲಿ ನಮ್ಮ ದೇಶದ ವಿರುದ್ಧ ನಮ್ಮ ಶತ್ರು ರಾಷ್ಟ್ರದ ಪರ ನಿಂತ್ಕೊಂಡ್ರೆ ತಿನ್ನೋಕೆ ಬಿರಿಯಾನಿ ಕೂಡ ಸಿಗಲ್ಲ ಅನ್ನೋದು ಗೊತ್ತಾಗತ್ತೆ. ಇನ್ನು ಇದರಿಂದ ಭಾರತಕ್ಕೆ ನಷ್ಟ ಆಗಲ್ವಾ ಅಂದ್ರೆ ಖಂಡಿತ ಆಗಲ್ಲ. ಭಾರತ ಟರ್ಕಿಗೆ ಅಕ್ಕಿ ಮತ್ತೆ ಮಸಾಲಾ ಪದಾರ್ಥಗಳನ್ನು ನಿಲ್ಲಿಸಿದ್ರೂ ಭಾರತದ ವ್ಯಾಪಾರಿಗಳಿಗೆ ನಷ್ಟ ಆಗಲ್ಲ.
ಯಾಕಂದರೆ ಭಾರತ ಇದಕ್ಕಾಗಿ ಪರಿಹಾರವನ್ನು ಈಗಾಗಲೇ ಹುಡುಕಿಕೊಂಡಿದೆ. ಈಗಾಗಲೇ ಇಂಡೋನೇಷ್ಯಾ ಭಾರತದ ಜೊತೆ ದೊಡ್ಡದಾದ ಅಕ್ಕಿಯ ಬೇಡಿಕೆಯನ್ನು ಇಡ್ತಾನೇ ಇದೆ. ಈಗ ಭಾರತ ಇಂಡೋನೇಷ್ಯಾಗೆ ಒಂದು ಮಿಲಿಯನ್ ಟನ್ ಅಕ್ಕಿಯನ್ನು ರಫ್ತು ಮಾಡೋಕೆ ಅನುಮತಿಯನ್ನು ಕೊಟ್ಟಿದೆ. ಅಲ್ಲಿಗೆ ಟರ್ಕಿಗೆ ನಿಲ್ಲಿಸಿರೋ ಅಕ್ಕಿಯನ್ನೆಲ್ಲ ಇಂಡೋನೇಷ್ಯಾಗೆ ರಫ್ತು ಮಾಡ್ತೀವಿ. ಇಲ್ಲಿ ನಾವು ಇಂಡೋನೇಷ್ಯಾಗೆ ರಫ್ತು ಮಾಡೋದು ಸಾಮಾನ್ಯ ಅಕ್ಕಿಯನ್ನು ಮಾತ್ರ. ಇನ್ನು ಬಾಸ್ಮತಿ ಅಕ್ಕಿಯನ್ನು ಜಗತ್ತಿನ ಅನೇಕ ದೇಶಗಳು ಈಗಾಗಲೇ ಕೇಳಿಕೊಳ್ತಾ ಇವೆ. ಆ ದೇಶಗಳ ವ್ಯಾಪಾರಿಗಳೆಲ್ಲ ಭಾರತದ ಅಕ್ಕಿಯನ್ನು ಕೊಡಿ, ನಾವು ಆಮದು ಮಾಡಿಕೊಳ್ತೀವಿ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಟರ್ಕಿಯ ಮೇಲೆ ಭಾರತ ಅವಲಂಬಿತ ಆಗಿಲ್ಲ. ಇಂಥದ್ರಲ್ಲಿ ವಿಶ್ವ ಮಾರುಕಟ್ಟೆಯಲ್ಲಿರೋ ಬೇಡಿಕೆಯನ್ನು ಗುರುತಿಸಿ ಭಾರತದ ಅಕ್ಕಿಯನ್ನು ರಫ್ತು ಮಾಡೋ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ವಿದೇಶಗಳಿಗೆ ಮೊದಲಿಗಿಂತ ಹೆಚ್ಚಿನ ಅಕ್ಕಿಯನ್ನು ರಫ್ತು ಮಾಡಲಾಗ್ತಾ ಇದೆ. ಇನ್ನು ಭಾರತದ ಮಸಾಲೆ ಪದಾರ್ಥಗಳನ್ನು ಒಂದು ಸಲ ಉಪಯೋಗವನ್ನು ಮಾಡಿದರೆ ಯಾರಾದರೂ ಅದನ್ನು ಬೇಡ ಅಂತಾರೇನ್ರಿ? ಅದರ ರುಚಿಯನ್ನು ನೋಡಿದರೆ ಮುಗಿದೇ ಹೋಯ್ತು. ಅವುಗಳಿಗೂ ಬೇಡಿಕೆ ಹೆಚ್ಚಾಗ್ತಾನೆ ಇರುತ್ತೆ. ಇಡೀ ವಿಶ್ವದಲ್ಲಿ ಆ ಬೇಡಿಕೆಗಳನ್ನು ಇಲ್ಲಿಯವರೆಗೂ ಭಾರತ ಪೂರೈಸೋಕೆ ಆಗ್ತಾನೇ ಇಲ್ಲ. ಹಾಗಾಗಿ ಟರ್ಕಿಗೆ ಮಸಾಲೆ ಪದಾರ್ಥಗಳನ್ನು ರಫ್ತು ಮಾಡಬೇಕಾದ ಅವಶ್ಯಕತೆ ಕೂಡ ನಮಗಿಲ್ಲ. ಈಗಾಗಲೇ ಪಾಶ್ಚಿಮಾತ್ಯ ದೇಶಗಳು ನಮಗೂ ಇಂಡಿಯನ್ ಸ್ಪೈಸಸ್ನ ಕೊಡಿ ಅಂತ ಮುಗಿಬಿದ್ದಿವೆ. ಹೀಗಿದ್ದಾಗ ನಮ್ಮ ಯಾವುದೇ ವಸ್ತುಗಳನ್ನು ಟರ್ಕಿಗೆ ಕೊಡಬೇಕಾದ ಪರಿಸ್ಥಿತಿ ನಮಗಿಲ್ಲ. ಹಾಗಾಗಿ ಮಸಾಲೆ ಪದಾರ್ಥಗಳು ಕೂಡ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗುತ್ತವೆ. ಇನ್ನು ಭಾರತ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಅಕ್ಕಿಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಹಾಕಿದೆ. ಅಲ್ಲಿಗೆ ಆ ಅಕ್ಕಿಗಳನ್ನು ರಫ್ತು ಮಾಡಿದರೆ ಭಾರತಕ್ಕೆ ಇನ್ನೂ ಒಂದಷ್ಟು ಲಾಭ ಹೆಚ್ಚಾಗಿ ಬರುತ್ತೆ. ಹಿಂಗಿದ್ದಾಗ ಟರ್ಕಿಗೆ ನಾವ್ಯಾಕೆ ಕೊಡಬೇಕು? ಅದನ್ನೇ ಈಗ ಭಾರತ ಕೂಡ ಮಾಡ್ತಾ ಇದೆ. ಹಾಳಾಗಿ ಹೋಗಲಿ, ಭಾರತ ಎಲ್ಲವನ್ನು ನಿಲ್ಲಿಸುತ್ತೆ. ಈ ಪಾಕಿಗಳು ಟರ್ಕಿಗೆ ಅಕ್ಕಿಯನ್ನು ಕೊಡ್ತಾರಾ ಅಂದರೆ ಅವರಿಗೆ ತಿನ್ನೋಕೆ ಇಲ್ಲ, ಇನ್ನೆಲ್ಲಿಂದ ಕೊಡ್ತಾರೆ? ಅದರಲ್ಲೂ ಭಾರತ ಸಿಂಧು ನದಿ ನೀರನ್ನು ನಿಲ್ಲಿಸಿದ ಮೇಲೆ ಪಾಕಿಸ್ತಾನದಲ್ಲಿ ಒಂದೂವರೆ ಲೀಟರ್ ನೀರಿನ ಬಾಟ್ಲಿ ಇದೆಯಲ್ಲ, ಅದಕ್ಕೆ ಇನ್ನೂರು ರೂಪಾಯಿ ಆಗೋಗಿದೆ. ಅಕ್ಕಿಯ ಬೆಲೆ ಪ್ರತಿ ಕೆ ಜಿಗೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ಕೊಡೋ ಪರಿಸ್ಥಿತಿಗೆ ಬಂದಿದೆ. ಟರ್ಕಿ ಪಾಕಿಗಳನ್ನು ಅಕ್ಕಿ ಕೇಳೋಕೆ ಹೋದರೆ ತೀರ್ಕೊಂಡು ತಿನ್ನೋನ್ನ ಹಿಡ್ಕೊಂಡು ಅದೇನೋ ಮಾಡಿದ್ರಂತೆ ಅನ್ನೋ ಥರ ಆಗೋಗುತ್ತೆ. ಇನ್ನು ಜಾಸ್ತಿ ಏನಾದರೂ ಕೇಳೋಕೆ ಹೋದರೆ ಟರ್ಕಿ ನಿಮ್ಮ ಹತ್ರ ಇರೋ ಅಕ್ಕಿಯನ್ನು ಸ್ವಲ್ಪ ಕೊಡ್ರಪ್ಪ ಅಂದರೆ ಬಾಂಬನ್ನೇ ಹಾಕ್ಬಿಡ್ತಾರೆ ಅಷ್ಟೇ. ಒಟ್ಟಿನಲ್ಲಿ ಬ್ರದರ್ಹುಡ್ ಅಂತ ಪಾಕಿಸ್ತಾನವನ್ನು ತಪ್ಕೊಂಡವರಿಗೆ ಕೊನೆಗೂ ತಿನ್ನೋಕೆ ಬಿರಿಯಾನಿ ಇಲ್ಲದ ಹಾಗಾಯ್ತು. ಬಾಸ್ಮತಿ ಅಕ್ಕಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಇರೋ ಅಕ್ಕಿಯಲ್ಲೇ ಬಿರಿಯಾನಿ ಮಾಡಿಕೊಂಡು ತಿಂತೀನಿ ಅಂದರೆ ಅದಕ್ಕೆ ಬೇಕಾದ ಮಸಾಲ ಪದಾರ್ಥಗಳು ಇಲ್ಲ. ಭಾರತವನ್ನು ಎದುರು ಹಾಕಿಕೊಳ್ಳೋರ ಪರಿಸ್ಥಿತಿ ಎಲ್ಲಿಗೆ ಬರುತ್ತೆ ಅನ್ನೋದು ಗೊತ್ತಾಗಲೇ. ಅವರ ಇಸ್ಲಾಂ ಬ್ರದರ್ಹುಡ್ ಇವಾಗ ಬಿರಿಯಾನಿ ಕೊಡುತ್ತಾ ಕೊಡೋ ಪರಿಸ್ಥಿತಿಯಲ್ಲಾದರೂ ಇದ್ದಾರೇನ್ರಿ? ಹೀಗೆ ಆಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಆ ಬಡ್ಡಿ ಮಕ್ಕಳಿಗೆ ಚಿತ್ರಾನ್ನ ಕೂಡ ತಿನ್ನೋಕ್ಕೂ ಆಗಲ್ಲ, ಅದಕ್ಕೂ ಕಾಸು ಇರಲ್ಲ. ಅಂತಹ ಪರಿಸ್ಥಿತಿಗೆ ಬರ್ತಾರೆ ಅಷ್ಟೇ. ಇದು ಗೆಳೆಯರೆ, ಟರ್ಕಿಯ ಮೇಲೆ ಭಾರತ ಬಿರಿಯಾನಿ ಸ್ಟ್ರೈಕ್ ಮಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.